ಲಡಾಯಿ ಪ್ರಕಾಶನ ಗದಗದವರು ಹೊರತಂದಿರುವ ನನ್ನ ಗೆಳೆಯ ಮಹೇಂದ್ರ ಕುಮಾರ್ ಅವರ ನಡುಬಗ್ಗಿಸದ ಎದೆಯ ಧ್ವನಿ ಪುಸ್ತಕವನ್ನು ಬಿಡುಗಡೆ ಮಾಡಿ ತುಂಬ ಚೆನ್ನಾಗಿ ಮಾತನಾಡಿದಂಥ ರಾಜ್ಯದ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಅವರು, ನನಗೆ ಅವರು ಉದ್ಯಮಿ ಅಂತ ಗೊತ್ತು, ರಾಜಕಾರಣಿ ಅಂತ ಗೊತ್ತು, ಸರಿಯಪ್ಪ ಅಂತ ಇದ್ದೆ. ನಮ್ಮ ನಿಖೇತ್ ಹೇಳ್ದಂಗೆ ಅವ್ರು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೇ ತಡ. ಈಗ ರಾಜ್ಯದಲ್ಲಿ ಒಂದು ವೈಬ್ರೇಷನ್ ಮತ್ತು ಭರವಸೆಯನ್ನು ಮುಂದಿನ ತಲೆಮಾರಿಗೆ ಮೂಡಿಸಿದ್ದಾರೆ. ಎಂಥ ದಾಳಿಗಳ ನಡುವೆಯೂ ಸಹಿತ ನೀವು ಹೀಗೇ ಮಾತಾಡ್ತಿರ್ಬೇಕು ಅನ್ನುವಂಥ ನನ್ನ ಹಕ್ಕೊತ್ತಾಯವನ್ನು ನಾನು ಈ ಸಂದರ್ಭದಲ್ಲಿ ಮಂಡಿಸ್ತೇನೆ. ಹಾಂ, ಖಂಡಿತ ಆಯಿತು. ಸರಿ ಸರಿ, ಹಿಂಗಿದ್ದು ಉಮೇದು ಹುಟ್ಟಬೇಕು, ಅದು ಅದಕ್ಕೂ ಬೆಂಬಲಿಸಬೇಕು ನಾವು. ಹಾಂ, ನೈಸ್. ಅದೇ ರೀತಿಯಾಗಿ ನನ್ನ ಜಿಲ್ಲೆಯ ಶಾಸಕಿ ಮತ್ತು ಭರವಸೆಯನ್ನು ಮೂಡಿಸ್ತಾ ಇರ್ತಕ್ಕಂಥ ಶಾಸಕಿ ಅವ್ರ ಕ್ಷೇತ್ರದಲ್ಲೆಲ್ಲ ಹೇಳ್ತಾರೆ ಏನಂತ ಅಂದರೆ, ಸ್ವಲ್ಪ ನಯನ ಖಡಕ್ ಜಾಸ್ತಿ ಆಯಿತು ಅಂತ. ನಾನು ಹೇಳಿದೆ, ಹ್ಞೂ, ನೀವು ಗಂಡಸರು ಏನು ಬೇಕಾದರೂ ಮಾಡ್ಬೋದು, ಹೆಂಗೆ ಖಡಕ್ ಬೇಕಾದ್ರೆ ಇರ್ಬೋದು, ಒಬ್ಳು ಹೆಣ್ಣು ಮಗಳು ಏನಾದರೂ ಖಡಕ್ಕಾಗಿ ಮಾತಾಡ್ಬಿಟ್ರೆ ನಿಮಗೆಲ್ಲ ಮೈ ಉರಿದು ಬಿಡ್ತದೆ. ಖಡಕ್ಕಾಗಿರಬೇಕನ್ನೋದೇ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಖಡಕ್ಕಾಗಿ ಇದ್ದಾರೆ ಅಂತಹ ನಯನ ಮೋಟಮ್ಮ ಅವರೇ. ಮತ್ತು ಬಾಲನ್ ಅವರು ಮಾತಾಡಿದ್ದಿದೆಯಲ್ಲ, ಅದು ಎಂತ ಹೇಳ್ತಾರಲ್ಲ, ನಮ್ಮ ಹೃದಯಗಳನ್ನೆಲ್ಲ ಕಲಕಿ ಮೆದುಳನ್ನೆಲ್ಲ ತಿರುಗಿಸಿ ಹಾ ಹಾ ಹಿಂಗೆಲ್ಲ ಇದೆಯಾ ಅಂತೇಳಿ ನಮ್ಮ ವಿರೋಧಿಗಳ ಬಗ್ಗೆ ವ್ಯಂಗ್ಯಗಳನ್ನು ಹುಟ್ಟಿಸ್ಲಿಕ್ಕೆ ಕಾರಣ. ಹಾಂ, ಡಬಲ್ ಎಸ್ ಹಾಂ ಬಾಲನ್ ಸರ್ ನನ್ನ ಹಿರಿಯ ವಕೀಲರು. ಮತ್ತು ವಿಶೇಷವಾಗಿ ಇಲ್ಲಿ ಎರಡು ಜೋಡಿಗಳು ಹಿಂದ್ಗಡೆ ಕೂತಿದ್ದಾವೆ, ಅದು ಮುನೀರ್ ಕಾಟಿಪಳ್ಳ ಮತ್ತು ನವೀನ್ ಶೆಟ್ಟಿ ಸೂರಿಂಜೆ. ಸುಮಾರು ಜನ ಯೋಚನೆ ಮಾಡ್ತಾ ಇದ್ದೀವಿ ನಾವು, ಉಡುಪಿ ಏನು ಕರಾವಳಿಯ ಭಾಗದಲ್ಲಿ ಗಟ್ಟಿಯಾದಂಥ ಧ್ವನಿ, ಇವರು ಹೋರಾಟ, ಎಲ್ಲರೂ ಸುಮ್ಮನೆ ಕೂತಿರ್ತಾರೆ, ಇವರಿಬ್ಬರು ಕೂತ್ಕೊಂಡು ಎಲ್ಲರೊಂದು ಕಡೆ ಜಿಗಿಟಬೇಕು, ಅವಾಗ ಅಲ್ಲಿದ್ದವರಿಗೆಲ್ಲ ಎಚ್ಚರ ಆಗುತ್ತೆ. ಆ ರೀತಿಯಾದಂಥ ನಮ್ಮ ಗೆಳೆಯರಾದಂಥ ಮುನೀರ್ ಅವರು, ನವೀನ್ ಶೆಟ್ಟಿ ಸೂರಿಂಜೆಯವರು ಇವರೆಲ್ಲ ಕೆಲಸ ಮಾಡಿದ್ದಾರೆ. ನಮ್ಮ ಲಡಾಯಿ ಪ್ರಕಾಶನ, ಅದು ಹಿಂದಿಲೂ ಲಡಾಯಿ ಅಂದರೆ ಜಗಳ ಅಂತಾನೆ ಅಲ್ಲ, ವಾಗ್ವಾದ ಅಂತಾನೆ, ಆ ಸಂಘರ್ಷ ಸಂಘರ್ಷ. ಈ ತುಳು ಭಾಷೆಯಲ್ಲಿ ನಮ್ಮ ಬೋಳುವಾರವರು ಇದ್ದಾರೆ, ಲಡಾಯಿ ಅಂದರೆ ಅದೇನೆ ಗಲಾಟೆ ಅಂತ, ಅತ್ತ ಪೆಟ್ಟ ಪೆಟ್ಟು ಲಡಾಯಿ ಮಲ್ಪುನ ಅಂತ. ಹಾಂ, ಹಾಗೆ ನೀವು ದಯವಿಟ್ಟು karnataka ದ ಅತ್ಯುತ್ತಮವಾದಂಥ ಪ್ರಕಾಶನ ಸಂಸ್ಥೆಗಳು karnataka ದ ರಾಜ್ಯಾದ್ಯಂತ ಇದೆ, ಅದರಲ್ಲಿ ಲಡಾಯಿ ಪ್ರಕಾಶನ ತರ್ತಿರ್ತಕ್ಕಂಥ ಪುಸ್ತಕಗಳನ್ನು ಸಹೃದಯರು ಗಮನಿಸಬೇಕು, ಕೊಳ್ಳಬೇಕು. ಯಾಕೆ ಅಂದರೆ ಅದು ನಮ್ಮ ಮನೆ ಮನೆಗಳನ್ನು ಅಲಂಕಾರ ಮಾಡ್ತಕ್ಕಂಥ ಒಂದು ಪುಸ್ತಕ ಸಂಸ್ಕೃತಿಯನ್ನು ನಮ್ಮ ಬಸವ ಸೋಳಿಬಾಯಿಯವರು ಕಟ್ಟಿದ್ದಾರೆ. ಅವರೆಲ್ಲ ವೇದಿಕೆ ಮೇಲಿದ್ದಾರೆ, ಪ್ರಕಾಶ್ ರೈ ಅವರು ವೇದಿಕೆ ಮೇಲಿದ್ದಾರೆ. ಈ ಸಿನಿಮಾ ನಟರು ಅಂತಂದರೆ ಉದ್ಯಮಕ್ಕೂ ವ್ಯಾಪಾರಕ್ಕೂ ಹತ್ತಿರದಲ್ಲಿರೋರು ಯಾರು ಅಂದರೆ ಸಿನಿಮಾ ನಟರು.
ಎರಡು ಟಿಕೆಟ್ ನನ್ನ ಸಿನಿಮಾದ್ದೇನಾದರೂ ಲಾಸ್ ಆಗುತ್ತೆ ನನ್ನ ಸ್ಟೇಟ್ಮೆಂಟಿಂದ ಅಂದರೆ ನಮ್ಮ ಅಣ್ಣ ಮೌನ, ಬಾಯಿ ಮುಚ್ಚೋದೇ ಇಲ್ಲ. ಎಂಥ ಹೀರೋನೇ ಆಗಲಿ, ಐವತ್ತಾರು ಇಂಚಿನ ಎದೆಯವರಾಗಲಿ, ತಲವಾರು ಹಿಡಿದವರಾಗಿರಲಿ, ಯಾರು ಬೇಕಾರಾಗಲಿ ಮಾತಾಡೋದು. ನಂದು ಇವತ್ತಿನ ನನ್ನ ಮಾಲ್ನ ಹೋಗ್ತಕ್ಕಂಥ ಯುವಕ ನನ್ನ ನಾನಿದ್ದೇನೆ ಅನ್ನುವ ಕಾರಣಕ್ಕಾಗಿ ಎರಡು ಟಿಕೆಟ್ ಖರೀದಿ ಆಗೋದು ನಿಲ್ಲುತ್ತೆ ಅಂದರೆ ಮಾತಾಡಲಿಕ್ಕೆ ಹೆದರುತ್ತಾ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾನು ಒಬ್ಬ ಕಲಾವಿದನಾಗಿ ನನ್ನ ಹೊಣೆಗಾರಿಕೆ ಇದೆ, ನನ್ನ ಜವಾಬ್ದಾರಿ ಇದೆ, ನಾನು ಮಾತಾಡಿಯೇ ಮಾತಾಡ್ತೇನೆ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ನಾನು ನಿಜಕ್ಕೂ ಹೇಳ್ತೇನೆ ಪ್ರಕಾಶ್ ಸರ್, ನಿಮಗೆ ಆ ಸಂಸ್ಕೃತಿಯಲ್ಲಿ ನಂಬಿಕೆ ಇಲ್ಲ. ನಾನು ಇವೆಲ್ಲ ಜನರ ಪರವಾಗಿ ಪಾದ ಮುಟ್ಟಿ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ನಿಮ್ಮಂಥವ್ರು ಇರೋದ್ರಿಂದ ಹಲವಾರು ಯುವಕರಿಗೆ ಧೈರ್ಯ ಬಂದಿದೆ, ಹಲವಾರು ಯುವಕರಿಗೆ ಧೈರ್ಯ ಬಂದಿದೆ. ಅದಕ್ಕಾಗೇ ಸಂತೋಷ್ ಲಾಡ್ ಅವರು ಹೇಳಿದ್ರು, ನೀವು ನಿಜ ಜೀವನದ ಹೀರೋ, ಸಿನಿಮಾದ ಖಳನಾಯಕನೇ. ನಮಗೆ ಆ ನಾಗಮಂಡಲದಲ್ಲಿ ಇವ್ರನ್ನ ನೋಡಿ ಅವಳನ್ನು ಕಾಡ್ದವಳನ್ನ ಕಂಡು ಸಿಟ್ಟು ಬಂದು ಏನು ಎಷ್ಟೆಲ್ಲ ಯಾವ್ಯಾವ ಸಿನಿಮಾ ತಗೊಳ್ರಿ, ಹಾಂ, ಅದರಲ್ಲಿ ಆ ರಾಮಾಚಾರಿಲಿ ಬುರುಡೆ ಒಡೆಯೋರು ಇದ್ರಲ್ಲ ನೀವೆಲ್ಲ, ಅದನ್ನೆಲ್ಲ ಸಿರ್ಸಿದಾಗ ಅಲ್ಲಿ ಆ ದೊಡ್ಡಣ್ಣಂಗಿಂತ ಸಿಟ್ಟು ಬರೋದೇ ಈ ಪ್ರಕಾಶ್ ರೈ ಅವ್ರ ಮೇಲೆ. ಅಷ್ಟು ಕಾಡ್ತಾನೆ ಮನುಷ್ಯ. ಅಂತ ಕಾಡುವ ಸಿನಿಮಾದ ನಟ ಇವತ್ತು ನಮ್ಮ ನಡುವೆ ಬದುಕನ್ನು ಕಟ್ಟಬೇಕು, ಜನರ ಜೊತೆ ಬಾಂಧವ್ಯವನ್ನು ಬೆಸಬೇಕು ಅಂತ ಓಡಾಡ್ತಾ ಇದ್ದಾರಲ್ಲ, ಅವರೆಲ್ಲ ವೇದಿಕೆ ಮೇಲೆ ಕೂತಿದ್ದಾರೆ. ನಿಮ್ಮಂಥವರೆಲ್ಲ ಕೂರ್ಬೇಕನ್ನೋದೇ ಮಹೇಂದ್ರನ ಆಸೆ. ನನಗೆ ಈ ಮಹೇಂದ್ರ ಅಳುತ್ತಿರಲಿಲ್ಲ, ಎಂಥ ಸಂದರ್ಭದಲ್ಲೂ ಅಳುತ್ತಿರಲಿಲ್ಲ. ನನಗೆ ಈ ಪುಸ್ತಕವನ್ನು ಕೊಟ್ಟು ಅವನ ಮುದ್ದಾದ ಮುಖವನ್ನು ನನಗೆ ನೋಡಿದ ಕೂಡಲೇ ನನಗೆ ಆ್ಯಕ್ಚುಲಿ ಪಿಚ್ ಅನ್ನಿಸ್ತು. ಯಾಕಂದರೆ ನಾವೊಂಥರ ಒಟ್ಟೊಟ್ಟಿಗೆ ಕೆಲಸ ಮಾಡೋಕ್ಕೆ ಬಂದ್ವಿ. ನಾನು ಎ ಬಿ ವಿ ಪಿಲಿದ್ದೆ, ಅವನು ನಮ್ಮ ಮಾಜಿ ಸಚಿವರಾದಂಥ ಗೋವಿಂದೇಗೌಡರ ಶಿಷ್ಯ. ಈ ಗೋವಿಂದೇಗೌಡರು ನಮ್ಮ ಅಜ್ಜಿ ಮನೆ ಹತ್ರ, ನಾನು ಅವಾಗವಾಗ ಹೋಗ್ತಿರೋ ಅವ್ರ ಹತ್ರ. ಅವ್ರು ನನ್ನನ್ನು ಕೂರಿಸ್ಕೊಂಡು ಹೇಳೋದು, ಸುಧೀರ ನೀನು ಎಂಥದ್ದು ಹಿಂದೆ ಅಂತ A B V P A B V P ಅಂತೆಲ್ಲ ಮಾಡ್ದಿ ಆಯಿತು, ಅವನು ನಮ್ಮ ಹುಡುಗ ಕಣ, ಅವನು ಯಾಕೆ ಹಿಂಗಾಗಿ ಹೋದ ಅಂತ ಭಾರಿ ಬೇಜಾರು ಮಾಡ್ತಿರೋರು. ಇವನು ಅವಾಗವಾಗ ಒಂದು ಎರಡು ತಿಂಗಳಿಗೆ ಹೋಗಿ ಗೋವಿಂದೇಗೌಡ್ರ ಹತ್ರ ಹಣ ಹಂಗಲ್ಲ ಹಿಂಗಲ್ಲ ಅಂತ ಮಾತಾಡ್ಕೊಂಡು, ಗೋವಿಂದೇಗೌಡರು ಸ್ವಲ್ಪ ತಾಳ್ಮೆಯಿಂದ ಹೋಗು, ಸಮಾಧಾನದಿಂದ ಹೋಗು, ಎಲ್ಲರಿರು ಸಮಾಧಾನದಲ್ಲಿರು ಅಂತ ಹೇಳ್ತಾ ಇರ್ತಕ್ಕಂಥ ರೀತಿಯ ಮಹೇಂದ್ರ. ಮತ್ತು ನನಗೆ ನೀವೆಲ್ಲ ಇಲ್ಲಿ ಕೂತಿರೋ ಎಲ್ಲ ಗೆಳೆಯರಲ್ಲೂ ಆಪಾದನೆ ಇದೆ, ನಮ್ಮ namma dhwani ಗೆಳೆಯರಿಂದ ಹಿಡಿದು ಏನು ಅಂತಂದರೆ ಸುಧೀರ್ ಅವ್ರು ತಕ್ಷಣ ಫೋನ್ ಎತ್ತಲ್ಲ ಅಂತ ಎಲ್ರಿಗೂ ಇದೆ ಆಪಾದನೆ. ಅಂಥದ್ದೇ ಆಪಾದನೆ ಮಹೇಂದ್ರನಿಗೂ ಇತ್ತು ಕವಿತಕ್ಕ, ನೀವು ನೀವು ಸಮಯಕ್ಕೆ ಸರಿಯಾಗಿ ಸಿಕ್ಕೋದಿಲ್ಲ ಅಂತ. ಬೆಂಗಳೂರಿಗೆ ಬಂದವನು ಕೊಪ್ಪಕ್ಕೆ ಬಂದು ನನ್ನ ಹತ್ರ ಮಾತಾಡಲೇಬಾರ್ದು ಅಂತ ಸಿಟ್ಕೊಂಡು ನನ್ನೂರಿಂದ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಬಂದವನು ವಾಪಸ್ ತಿರ್ಸ್ಕೊಂಡು ಬರ್ತಿದ್ದ. ನನಗೆ ಯಾಕೋ ಮನಸ್ಸು ಬರಲಿಲ್ಲ ಕಣೋ ನಿನ್ನನ್ನು ಮಾತಾಡ್ಸ್ ಹೋಗ್ಬೇಕು ಅಂತ ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಜೈಪುರ ದಾಟ್ಬಿಟ್ಟಿದ್ದೆ, ಆದರೂ ವಾಪಸ್ ಬಂದೆ ಅಂತ ಹೇಳುವ ಒಂದು ಅಂತಃಕರಣವನ್ನಿಟ್ಟಿರ್ತಕ್ಕಂಥ ಒಬ್ಬ ನನ್ನ ಆಪ್ತವಾದಂಥ ಗೆಳೆಯ.
ನಾವು ಅವನು ಸೇರಿ ಏನೇನು ಸಂಘಟನೆ ಮಾಡಿದ್ವಿ ಏನೇನು ಅಂತ ಹೇಳೋದಕ್ಕೆ ನನಗೆ ನಮ್ಮ ಮಟ್ಟು ಅವರು, ನವೀನು, ಮುನೀರೆಲ್ಲ ಹೇಳಿ ನಾನು ಮಂಗಳೂರಿನಲ್ಲಿ ಅದನ್ನ ಹೇಳ್ಬಿಟ್ಟಿದ್ದೀನಿ. ಈಗಲೂ ಎಲ್ಲ ಗೆಳೆಯರು ನಾನು ಮರೆತಾಗಲೂ ನನಗೆ ತೋರಿಸ್ತಾ ಇರ್ತಾರೆ, ಸರ್ ಈ ರೀತಿ ರೀತಿ ಎಲ್ಲ ಹೇಳಿದ್ದೀರಿ, ಹೀಗಿದೆ ಅಂತ ಹೇಳಿ ಹೇಳ್ತಾರೆ. ನಾನು ಅದನ್ನು ಪುನರಪಿ ಹೇಳೋಕ್ಕೆ ಹೋಗೋದಿಲ್ಲ. ಇಲ್ಲೆಲ್ಲ ಮಾತನಾಡಿರ್ತಕ್ಕಂಥವ್ರ ವಿಚಾರದಲ್ಲಿ ನಾನು ಮಾತಾಡಬೇಕು. ಅದೇನು ಅಂದರೆ ನಮ್ಮ ನಯನ ಅವರು ಗಟ್ಟಿಗಿತ್ತಿ, ಧೈರ್ಯ ಎಲ್ಲ ಇದೆ, ಅಡ್ವೊಕೇಟ್, ಗಟ್ಟಿಯಾಗಿ ಮಾತಾಡಿ ಎದುರಿಸಬಲ್ತಕ್ಕಂಥ ಎಲ್ಲ ಚೈತನ್ಯ ಇದೆ. ಚೂರು ಈ ವಿಚಾರದಲ್ಲಿ ಅವ್ರು ಏನಂತಾರೆ, ನಾನು ಸೆಂಟ್ರು ಅಲ್ಲ, ರೈಟು ಅಲ್ಲ, ಏನು ನೋ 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 ನಾ ಸೆಂಟ್ರು ಅಂತ ಹೇಳ್ತಾರಲ್ಲ. ನಾನು ಹೇಳೋದು ನಾನು ಹೇಳೋದು we should be in centre but slight towards the left ಇರಬೇಕು ಅಂತ ನನ್ನ ವಿನಂತಿ ನನ್ನ ವಿನಂತಿ.
ಅಲ್ಲ, ಅದು ಫುಟ್ಬಾಲ್ ಸೆಂಟರ್ ಲೆಫ್ಟೇ ಅಂತಾರೆ ಸರ್.
ಅವ್ರು ಲಾಡವ್ರು ಹೇಳ್ತಾರೆ ಫುಟ್ಬಾಲಲ್ಲಿ ಹಾಗೆ ಅಂತ, ಸೆಂಟರ್ ಲೆಫ್ಟ್ ಅಂತ ಹೇಳ್ತಾರಂತ. ನಿಜಕ್ಕೂ ಯಾಕೆಂದರೆ ಅದನ್ನು ತುಂಬ ಚೆನ್ನಾಗಿ ನಮ್ಮ ನಜ್ಮಾ ಹೇಳಿದ್ರಲ್ಲ, ಒಂದು ಜೀವಪರತೆಯ ಕಡೆಗೆ ನಾವು ಗಟ್ಟಿಯಾಗಿ ನಿಲ್ಲಬೇಕು. ನಮಗೆ ಆಗಬಹುದಾದ ತಾತ್ಕಾಲಿಕವಾದಂತಹ ನಷ್ಟಗಳಿಗೆ ಎದುರಾಗಲಿಕ್ಕೆ ತಯಾರಾಗಬೇಕಾದಂಥ ಪರಿಸ್ಥಿತಿ ಈಗಿದೆ. ನಾವು ಅಂಥದ್ದನ್ನೆಲ್ಲ ತುಂಬ ನಿತ್ಯವೂ ಎದುರಿಸ್ತಾ ಇದ್ದೀವಿ. ನಮಗೆ ಗೊತ್ತಾಗ್ತಾ ಇರುತ್ತೆ ಏನೇನು ಮಾಡ್ತಾರೆ, ನಮ್ಮ ಎದುರುಗಡೆ ಸಂಚು ಏನಿದೆ, ಏನು ಮಾಡೋಕ್ಕೆ ಹೊರಟಿದ್ದಾರೆ, ಎಲ್ಲವೂ ಗೊತ್ತಾಗ್ತಾ ಇರುತ್ತೆ. ಹಾಗಂತ ನಾವು ಸಮಾಜದ ಒಳಗೆ ಗಟ್ಟಿಯಾಗಿ ಕೆಲಸ ಮಾಡಬೇಕು. ನೂರಾರು ಮಹೇಂದ್ರ ಕುಮಾರ್ ಅವರು ಹುಟ್ಟಬೇಕು ಅನ್ನುವಂಥ ಅಭಿಪ್ರಾಯವನ್ನು ಹೇಳಿದರು. ಹುಟ್ಟಬೇಕು, ಈ ಸಮಾಜ ಸಾಕಬೇಕಲ್ಲ, ಹುಟ್ಟಬೇಕು, ಸಮಾಜ ಸಾಕಬೇಕಲ್ವಾ? ಮತ್ತು ಯಾರು ಮುಜುಗರ ಪಡೋದು ಬೇಡ. ನಾನು ನಾನು ಒಂದು ಪೊಲಿಟಿಕಲ್ ಪಾರ್ಟಿಯಲ್ಲಿ ಇದ್ದೀನಿ, ಕಾಂಗ್ರೆಸ್ ಪಾರ್ಟಿಯ ಸ್ಟೇಟ್ ಸ್ಪೋಕ್ಸ್ ಪರ್ಸನ್ ಆಗಿದ್ದೀನಿ. ನಾನು ಹೇಳ್ತಾ ಇರ್ತೀನಿ, ಸುಧೀರ್ ಅವರೇ ನಿಮ್ದು ಏನು ಮುಂದೆ ಕತೆ ಅಂತ. ನಮ್ಮ ಕತೆ ಏನಿಲ್ಲ, ನಾವು ಹಿಂಗೆ ಬೀದಿ ತುಂಬ ಹಿಡ್ಕೊಂಡು ಆಡ್ಕೊಂಡು ಹೋರಾಟ, ಕುಸ್ತಿ, ಜಗಳ, ಮಾತುಕತೆ ಮಾಡ್ತಾ ಹೋಗೋದು. ಮತ್ತು ಉಳಿದಿದ್ದು ಉಳಿದಿದ್ದು ಅಧಿಕಾರ ಮಾಡೋಕ್ಕೆ ಒಂದು ಬೇರೆ ಸೆಕ್ಟ್ ಇರ್ತದೆ, ಅವ್ರು ಮಾಡ್ತಿರ್ತಾರೆ. ಇದನ್ನು ನಾನು ತಮಾಷೆಯಾಗಿ ತಗೋತಾ ಇದ್ದೀನಿ ಹೊರತು ನೋವಿನಿಂದ ನಾನು ಇದನ್ನು ಹೇಳ್ತಾ ಇಲ್ಲ. ಆದರೆ ಆದರೆ ಗಟ್ಟಿಯಾಗಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಕಾಶ್ ರೈ ಅವರು ನಾನಿರುವ ಪಕ್ಷವನ್ನು ಏನಾದರೂ ವಿಚಾರದ ಮೇಲೆ ವಿಮರ್ಶೆಯನ್ನು ಮಾಡಿದ್ರೆ ನಾನು ಸಂತೋಷ ಪಡ್ತೇನೆ. ಯಾಕೆ ಅಂತಂದರೆ ಇವತ್ತಿಗೂ ವಿಮರ್ಶೆಗೆ ಒಳಪಡಲಿಕ್ಕೆ ತಯಾರಾಗಿರುವ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಕಾಂಗ್ರೆಸ್ ಪಕ್ಷ ಉಳಿದಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಸಹಿತ ಒಪ್ಕೋಬೇಕಾಗ್ತದೆ. ಅದು ಆ ರಾಜಕೀಯ ಚರ್ಚೆಗೆ ನಾನು ಹೋಗೋದಿಲ್ಲ. ಈ ಮಹೇಂದ್ರ ಕುಮಾರ್ ಅವ್ರ ಬಗ್ಗೆ ಯಾರೋ ಹೇಳಿದ್ರು, ಅವ್ರು ದಳಕ್ಕೆ ಸೇರಿದ್ದು ಏನು, ಯಾರು ಯಾರು ನಮ್ಮ ನಿಕೇತ್ ಹೇಳಿದ್ರು. ನನಗೆ ಪಾಪ ಬೇಜಾರಾಗೋದು, ಕನಿಕರಾಗೋದು karnataka ದ ಹೆಮ್ಮೆಯ ಪುತ್ರನಾದಂತಹ, karnataka ದ ಮಣ್ಣಿನ ಮಗನಾದಂತಹ ದೇವೇಗೌಡರು.
ದೇವೇಗೌಡರಂಥ ಒಬ್ಬ ಹಿರಿಯ ವ್ಯಕ್ತಿ ಕೇವಲ ತನ್ನ ಮಗ ಅನ್ನುವ ಕಾರಣಕ್ಕಾಗಿ ಒಂದು ಏನು ಏನು ಹೇಳ್ಬೋದು ಅದಕ್ಕೆ ಅದಕ್ಕೆ ಧೃತರಾಷ್ಟ್ರ ವ್ಯಾಮೋಹ ಅಂತ ನಾನು ಬಳಸಿಬಿಡ್ತೀನಿ, ಇರಲಿ. ಧೃತರಾಷ್ಟ್ರ ವ್ಯಾಮೋಹದ ಕಾರಣಕ್ಕಾಗಿ ಏನಾದರೂ ದೇವೇಗೌಡರನ್ನ ಕೂರಿಸಿ ಕೇಳಿ ನಿಮ್ಮ ಕುಮಾರಸ್ವಾಮಿಯವರ ನಿಲುವು ಏನಾದರೂ ಸರಿಯಾ ನಿಮಗೆ ಅಂತಂದರೆ ದೇವೇಗೌಡರು ಹೇಳ್ತಾರೆ ಅದು ಸರಿಯಲ್ಲ ಅಂತ. ಮತ್ತು ಯಾಕೆ ಗೌಡ್ರು ಹಿಂಗೆ ಮಾಡಿದ್ದೀರಿ ಅಂದರೆ ಮಗಗೆ ಅಧಿಕಾರ ಸಿಕ್ಕಬೇಕು, ನಂದು ಮುಗಿದೋಯ್ತಲ್ಲ ಅಂತ ಹೇಳ್ತಾರೆ ಹೊರತು ಅಂಥ ದೇವೇಗೌಡರಿಗೆ ಅನ್ಯಾಯವಾದ ಕಾಲದಲ್ಲಿ ನಾವು ಮಹೇಂದ್ರ ಕುಮಾರ್ ಜನತಾದಳಕ್ಕೆ ಹೋದ ಸಂದರ್ಭವನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕು. ಯಾಕಂದರೆ ರಾಜಕೀಯ ಕಾರ್ಯಕರ್ತರಿಗೆ ಇದು ಗೊತ್ತಾಗಬೇಕು. ಜನತಾದಳಕ್ಕೆ ತಗೊಂಡೋಗಿ ಬಿಟ್ವಿ ನಾವೇ ಅಲ್ಲ. ಅವ್ನು ಹೇಳ್ದ ಕಾಂಗ್ರೆಸ್ ಯಾಕೋ ಸಾಧ್ಯ ಇಲ್ಲ, ಏನಿದ್ರು ದೇವೇಗೌಡರು ಸೆಕ್ಯುಲರ್ ವಿಚಾರಕ್ಕೆ ಭಾರಿ ಸ್ಪಷ್ಟವಾಗಿದ್ದಾರೆ, ಅಲ್ಲಿಗೆ ಹೋಗ್ತೀವಿ ಅಂತ. ಇವನು ಸೇರಿ ಒಂದು ತಿಂಗಳಿಗೆ ನಂಗೆ ತಿರುಗಿಸಿ ಫೋನ್ ಮಾಡ್ದೆ ಮಹೇಂದ್ರ, ಸುಧೀರ ನಾನು ದಳಕ್ಕೆ ಹೋಗ್ಬಿಟ್ಟೆ, ನೀನು ಇಲ್ಲಿ ಬರದೇ ಹೋದದ್ದು ಒಳ್ಳೇದಾಯಿತು ಅಂತ. ಯಾಕೆ ಅಂತಂದ್ರು, ಸೆಕ್ಯುಲರು ಪಕ್ಯುಲರು ಮೊಣ್ಣಂಗಟ್ಟಿ ಅಂಥದ್ದು ಇಲ್ಲ ಇಲ್ಲಿ. ಇವ್ರು ಏನು ಕೇಳಿದೆ, ಹ್ಞೂ ಇದು ಆರ್ ಎಸ್ ಎಸ್ ಇನ್ ಬಿ ಟೀಮ್ ಅಂತ ಅವನು ಅವಾಗಲೇ. ಯಾವಾಗ ಸುಮಾರು ಏಳೆಂಟು ವರ್ಷಗಳ ಹತ್ತು ವರ್ಷಗಳ ಹಿಂದೆ R S S in B team ಅಂತ. ಈಗ ನಾವು ಅದನ್ನು ಒಪ್ಕೋತಾ ಇದ್ದೀವಿ, ಅದು ಬಿಡಿ, ಅದು ರಾಜಕೀಯ ಚರ್ಚೆ ನಮಗೆ ಬೇಕಾಗಿಲ್ಲ. ಆ ಏ ಇಲ್ಲ ಪಾಪ ನಜ್ಮಾ ನಮ್ಮವಳೆ, ಅದು ಇರಲಿ ಇರಲಿ. ಒಂಥರ ಆಪ್ತತೆಯಿಂದ ಈ ಕಾರ್ಯಕ್ರಮ ಹೋಗ್ತಿದೆ ಮತ್ತು ಇಷ್ಟು ವಿಮರ್ಶಾತ್ಮಕವಾಗಿ ಹೋದ್ರೇ ಭಾರಿ ಚಂದ ಅಂತ ನನಗೂ ಅನಿಸ್ತಾ ಇದೆ. ನಮ್ಮ ನಟರಾಜು ಈ ರೀತಿ ಎಲ್ಲ ಗೆಳೆಯರು ಇದ್ದಾರೆ. ನನಗೆ ನಿನ್ನೆ ಫೇಸ್ಬುಕ್ಕಲ್ಲಿ ನಮ್ಮ ದಿನೇಶ ಮೀನ್ಮಟ್ಟು ಬರೆದಿದ್ದನ್ನು ಯಾರೋ ನನಗೆ ಶೇರ್ ಮಾಡಿದ್ರು. ಅದೇನು ಅಂತಂದರೆ, ಮಹೇಂದ್ರ ಕುಮಾರ್ ಏನೇನೋ ಆಗಬೇಕು ಅಂತ ಯೋಚನೆ ಮಾಡಿಬಿಟ್ಟಿದ್ವಿ, ಅವನು ಅಕಾಲಿಕವಾಗಿ ಮೃತನಾದ. ಸುಧೀರ್ ಕುಮಾರ್ ಮುರಳ್ಳಿ ನಿಕೇತೆಲ್ಲ ಏನೇನೋ ಆಗಬೇಕು ಅಂತಿದ್ದೇವೆ, ಅವರು ಕುಂಟುತ್ತಲೇ ಸಾಗುತ್ತಿದ್ದಾರೆ ಅಂತ. ಈಗ ನಾನು ನಿಮ್ಮ ಹತ್ರ ಎಲ್ಲ ವಿನಂತಿ ಮಾಡೋದೇನು ಅಂದರೆ, ನಮಗೆ ಕುಂಟುತ್ತ ಸಾಗಲಿಕ್ಕಾದ್ರೂ ಬಿಡಿ ನೀವು ಅಂತ, ಕುಂಟುತ್ತ ಸಾಗಲಿಕ್ಕಾದ್ರೂ ಬಿಡಿ ಅಂತ. ಮಹೇಂದ್ರನ ಕೆಲಸ ಯಾವ ರೀತಿ ಯೋಚನೆ ಇತ್ತು ಅಂದರೆ, ಅವನು ಒಂದು ರಾಜಕೀಯ ಪಕ್ಷವನ್ನು ಒಂದು ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಅಥವಾ ಬಹುಮತವನ್ನು ಗಳಿಸುವುದರ ಕಡೆಗೆ ಅವನ ಗಮನ ಇರಲಿಲ್ಲ. ಮಹೇಂದ್ರನ ಗಮನ ಇದ್ದಿದ್ದು ಜನಮಾನಸದ ಚಿಂತನೆಯನ್ನು ತಿದ್ದುಪಡಿಯನ್ನು ಮಾಡಬೇಕು ಅನ್ನುವಂಥ ಯೋಚನೆಯಲ್ಲಿ ಮಹೇಂದ್ರ ಕೆಲಸ ಮಾಡ್ತಾ ಇದ್ದ. ಆ ರೀತಿಯಾದ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸ್ಕೊಂಡಿದ್ವಿ. ಬದಲಾವಣೆ ಹೇಗೆ ಸಾಧ್ಯ ಅನ್ನೋದಕ್ಕೆ ಅವ್ನು ಬಂದ ವಿಜಯಾನಂದ ಕಾರ್ ತಗೊಂಡು, ಇಲ್ಲ ನನಗೆ ಬಂದಿದ್ದೀನಪ್ಪ, ಅವನೊಬ್ಬ ನೋಡಿ ಇಲ್ಲಿದ್ದಾನೆ, ನಿಮ್ಮ ದೃಷ್ಟಿಲಿ ನೀವು ಹೇಳಿದ್ರಲ್ಲ ಮಹೇಂದ್ರ ಕುಮಾರ್ ಥರನೇ ಒಬ್ಬ ಕಿಡಿಗೇಡಿ. ಎಂತಹ ಕಿಡಿಗೇಡಿ ಅಂದರೆ, ಕೇವಲ ಎರಡು ವರ್ಷಗಳ ಹಿಂದೆ ನನ್ನ ಆಫೀಸಿಗೆ ಕಲ್ಲು ದೊಣ್ಣೆಗಳ ಸಮೇತ ದಾಳಿ ಮಾಡಿದ ದಾಳಿಕೋರರ ಗುಂಪಿನಲ್ಲಿ ಇದ್ದಂತಹ ಯುವಕ. ಆದರೆ ನಾನು ಅವತ್ತು ಹೇಳ್ತಾ ಇದ್ದೆ, ನೀವು ಹೇಳಿದ್ರಲ್ಲ ಪ್ರ ಏನು ಪ್ರಬಲವಾದಂಥ ಏನು ಕೌಂಟರ್ ಮೆಟಾಫರ್ ಏನು ನಮಗೆ ನೆರೇಷನ್ ಏನು ಅಂತಂದರೆ, ಕೌಂಟರ್ ನೆರೇಷನ್ ಏನು ಅಂದರೆ ಅದು ಅಂಬೇಡ್ಕರ್ ವಾದ ಮತ್ತು ಗಾಂಧಿವಾದವನ್ನು ಜೊತೆಯಾಗಿ ತೆಗೆದುಕೊಂಡು ಹೋಗೋದೇ ಕೌಂಟರ್ ನೆರೇಷನ್. ನಾನು ಅದೇ ನೆಲೆಯಲ್ಲಿ ಹೋದೆ. ಆ ಗೆಳೆಯ ಇವತ್ತು ನಮ್ಮ ಜೊತೆ ಬಂದಿದ್ದಾನೆ, ಆ ಗೆಳೆಯ ಇವತ್ತು ನಮ್ಮ ಜೊತೆ ಬಂದಿದ್ದಾನೆ. ಅದರಲ್ಲಿ ನನಗೆ ಸ್ಪಷ್ಟವಾದ ನಂಬಿಕೆ ಇದೆ. ಅದೇ ರೀತಿಯಾಗಿ ನಾನು ಈಗಲೂ ಹೇಳ್ತೇನೆ, ಈಗೆಲ್ಲ ನಮ್ಮ ಬಜರಂಗ ದಳದ ಹುಡುಗರು ಹಾಡು ಹೇಳ್ಕೊಂಡು ತಿರುಗೋದು, ಏನು ಹೇಳಿ ಎಲ್ಲ ಹಾಡು ಅವ್ರಿಗೆ ಗೊತ್ತಿಲ್ಲ ಹಾಡು ಯಾರು ಬರೆದಿದ್ದು ಅಂತ. ಈ ಮಹೇಂದ್ರ ಒಂದು ದಿವಸ ನನ್ನ ಆಫೀಸಲ್ಲಿ ಕೂತ್ಕೊಂಡು, ಅರೆ ಎಲ್ಲ ಸಂಘಟನೆಗಳಿಗೂ ಹಾಡಿದೆ, ಈ ಕೋಮು ಸೌಹಾರ್ದತೆ ವೇದಿಕೆಯವರು ನೂರಾರು ಹಾಡು ಬರೀತಾರೆ, ನಮಗೊಂದು ಹಾಡು ಬೇಕು ಅಂತಂದ. ಇವನು ನಮ್ಮ ಊಟ ಕಲಾವಿದ ನವೀನ್ ಕರ್ವಾನೆ ಅಂತ, ಏ ನಾನು ಬರಿತೀನಿ ಹಾಡು ಅಂದ. ಹಾಡು ಬರ್ದ, ಅಶ್ವಿನಿ ಆಡಿಯೋಕೆ ಹೋದ, ಇವನೇ ಮನೆದ ಅಡಿಕೆ ದುಡ್ಡು ತಗೊಂಡೋದ, ಹಾಡು ಹೇಳಿಸ್ದ, ಗಾಯಕರಿಗೆ ದುಡ್ಡು ಕೊಟ್ಟು ಕ್ಯಾಸೆಟ್ ಮಾಡಿ ಕರ್ಕೊಬಂದ. ಅವನೀಗ ಆ ವಿಚಾರಧಾರೆ ಬೇಡ ಅಂತೇಳಿ ನಮ್ಮ ಜೊತೆಗೆ ಈಚೆಗೆ ಬಂದಿದ್ದಾನೆ. ಅವ್ರು ಅದೇ ಹಾಡು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ.
ಯಾವ ಹಾಡು?
ಈ ಎಲ್ಲ
ಅಲ್ಲ, ಆ ಕಾಪಿ ರೈಟ್ಸ್ ವಾಪಸ್ ತಗೊಂಡು ಕೇಳ್ರಿ.
ಕಾಪಿ ರೈಟ್ ಸರ್ ವಾಪಸ್ ತಗೋಬೇಕು ಅಂತ. ಮತ್ತು ಅವರುಗಳನ್ನು ನಾವು ಶಕ್ತಿಗಳ ಮೂಲಕ ಎದುರಿಸೋ ಬದಲು ವಿಚಾರದಿಂದ ಎದುರಿಸಿದ್ರೆ ಅವ್ರನ್ನ ಸೋಲಿಸ್ಲಿಕ್ಕೆ ಭಾರಿ ಸುಲಭ ಇದೆ. ಶಕ್ತಿಗಳ ಮೂಲಕ ಅವರನ್ನು ಯಾಕೆ ಎದುರಿಸ್ಲಿಕ್ಕೆ ಆಗೋದಿಲ್ಲ ಅಂತಂದ್ರೆ ಅವರು ಬಾಂಬ್ ವಿದ್ಯಾ ಪ್ರವೀಣರು, ಕುಟಿಲ ವಿದ್ಯಾ ಪ್ರವೀಣರು, ಅಪಪ್ರಚಾರದ ಪ್ರವೀಣರು. ಅವರಿಗೆ ಗಟ್ಟಿಯಾಗಿ ನಿಲ್ಲಬೇಕು ಅಂತಂದ್ರೆ ಮನಸ್ಸು ಮಾಡಿದ್ರೆ ಪ್ರಕಾಶ್ ರೈ ಅವರಿಗೆ ಪ್ರೊಡ್ಯೂಸರೇ ಸಿಗದಿದ್ದಂಗೆ ಮಾಡಬೇಕು ಅಂತ ಆಸೆ ಅವರಿಗಿದೆ. ಯಾಕಾಗಲ್ಲ ಅಂದ್ರೆ ಸ್ವತಃ ಪ್ರಕಾಶ್ ರೈ ಅವರು ಎಲ್ಲ ನಿರ್ಮಾಪಕರಿಗೂ ಅನಿವಾರ್ಯವಾಗಿರ್ತಕ್ಕಂಥ ಒಬ್ಬ ಕಲಾವಿದನಾಗಿ ಬೆಳೆದಿದ್ರಿಂದ ಆ ರೀತಿ ಆಗಲಿಕ್ಕೆ ಸಾಧ್ಯ ಆಗತ್ತೆ ಅಂತ ತಿಳಿದಿರ್ತೇವೆ. ನಾವು ಸಹ ಅಂತಹ ಶಕ್ತಿ ಸಂಪನ್ನ, ವಿಚಾರ ಸಂಪನ್ನರಾಗಬೇಕು. ಅದನ್ನು ನಿಕೇತ್ ಹೇಳಿದ. ಮಹೇಂದ್ರ ಹತ್ತನೇ ಕ್ಲಾಸು ದಾಟಿರ್ಲಿಲ್ಲ, ಮಹೇಂದ್ರ ಹತ್ತನೇ ಕ್ಲಾಸು ದಾಟಿರ್ಲಿಲ್ಲ. ಬಟ್ ಮಹೇಂದ್ರ ಸಂಪೂರ್ಣವಾಗಿ ಕುವೆಂಪುವನ್ನು ಓದ್ಕೊಂಡಿದ್ದ, ಗಾಂಧಿಯನ್ನು ಓದ್ಕೊಂಡಿದ್ದ, ಅಂಬೇಡ್ಕರನ್ನು ಓದ್ಕೊಂಡಿದ್ದ. ವಿವೇಕವಂತನಾಗಿ ನಾನು ಅವರನ್ನು ಎದುರಿಸಬೇಕು ಅಂತ ಯೋಚನೆ ಮಾಡ್ದ. ಅಂತಹ ವಿಚಾರಪೂರ್ಣತೆಯನ್ನು ನಮ್ಮ ಹೃದಯಕ್ಕೆ ತುಂಬಿಕೊಳ್ಳುವ ಸಂಕಲ್ಪ ಈ ಪುಸ್ತಕದ ಸಂದರ್ಭದಲ್ಲಿ ಆಗಬೇಕು. ಈ ಪುಸ್ತಕಕ್ಕೆ ನಂದು ಮಹೇಂದ್ರ ನಡುವೆ ನಡೆದಿರ್ತಕ್ಕಂಥ ವಿಚಾರನ ಪೂರ ನಾನೇನಾದರೂ ನವೀನ್ ಶೆಟ್ಟಿಗೆ ಹೇಳಿಬಿಟ್ಟಿದ್ರೆ ಈ ಪುಸ್ತಕ ಇನ್ನು ಮೂರು ಸಂಪುಟ ಆಗತ್ತೆ. ಇವತ್ತು ಒಂದು ಗಂಭೀರವಾದ ವಿಚಾರ ಹೇಳ್ತೀನಿ. ಚರ್ಚ್ ದಾಳಿಯ ಬಾರಿ ದೊಡ್ಡ ಗಂಭೀರ ಆಪಾದನೆಯನ್ನು ನನ್ನ ಮಹೇಂದ್ರ ಸಾಯುವವರೆಗೂ ಕಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದ್ದ. ನಾನು ಈ ವೇದಿಕೆ ಮುಖೇನ ಹೇಳ್ತೇನೆ, ಚಿಕ್ಕಮಗಳೂರು ತಾಲೂಕಿನ ಕಾಂಡ್ಯದ ಮಾರ್ಕಂಡೇಶ್ವರ ದೇವಸ್ಥಾನದಲ್ಲಿ ಒಂದು ಯುವ ಸಮ್ಮೇಳನ ಅಂತ ಕಾರ್ಯಾಗಾರ ನಡೀತಾ ಇತ್ತು. ಆಗಷ್ಟೇ karnataka ದಲ್ಲಿ ಬಿ ಜೆ ಪಿ ದಳದ ಮೈತ್ರಿ ಸರ್ಕಾರ ಬಂದಿತ್ತು. ಉಪಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರು ಮುಖ್ಯ ಉಪಮುಖ್ಯಮಂತ್ರಿಗಳಾಗಿ ಕೂತಿದ್ರು. ಉಪಮುಖ್ಯಮಂತ್ರಿಗಳಾಗಿದ್ದಂಥ ಯಡಿಯೂರಪ್ಪನವರು ಮಂಗಳೂರಿಗೆ ಹೋಗಿ ಬರ್ತಾರೆ. ಆದರೆ ಅಲ್ಲಿಯ ಶಕ್ತಿ ಕೇಂದ್ರವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಮನೆಗೆ, ಕಲ್ಲಡ್ಕ ಪ್ರಭಾಕರ್ ಭಟ್ರ ಮನೆಗೆ ಹೋಗೋಕ್ಕೆ ಯಡಿಯೂರಪ್ಪನವರಿಗೆ ಪುರುಸೊತ್ತಾಗಲಿಲ್ಲ. ಕಲ್ಲಡ್ಕ ಪ್ರಭಾಕರ್ ಭಟ್ರವರಿಗೆ ಭಾರಿ ಈಗೋ ಹೊರಟಾಗುತ್ತೆ. ಯಡಿಯೂರಪ್ಪನವರು ನಮ್ಮ ತಾನ್ನ ಕಾಲು ಬುಡಕ್ಕೆ ಬರಬೇಕು ಅನ್ನುವ ಏಕಮಾತ್ರ ಕಾರಣಕ್ಕೆ ಮಹೇಂದ್ರ ಕುಮಾರ್ನವ್ರನ್ನ ಟೆಂಪ್ಟ್ ಮಾಡಿ ಮತಾಂತರದ ವಿಚಾರವನ್ನು ಇಟ್ಕೊಂಡು ಕ್ರೈಸ್ತರ ಮಂದಿರಗಳಿಗೆ ದಾಳಿ ಮಾಡಬೇಕಂತ ಪ್ರೇರೇಪಣೆಯನ್ನು ಮಾಡ್ತಾರೆ. ಆಗ ಮಹೇಂದ್ರನನ್ನು ಕರೆದು ಸಾವಧಾನದಿಂದ ಹೇಳಿದೆ, Mahendra, don't do this.
ಜೊತೆಗೆ ಇದು ನಡುಬಗ್ಗಿಸಿದ ಎದೆಯ ಧ್ವನಿ ಏನಿದೆ, ಇದು ಮೊದಲನೇ ಪಾರ್ಟ್ ಆಗಿರಲಿ, ಸುಧೀರ್ ಕುಮಾರ್ ಅನ್ನೋದು ಕಥನ ಎರಡನೇ ಪಾರ್ಟ್ ಆಗಿರಲಿ, ನಿಖಿತ್ ಮೌರ್ಯನ ಅನ್ನೋದು ಅಂದಾಗ ಮಾತ್ರ ಅದು ಅದು.
I will do it I will do it I do it. ಈಗಷ್ಟೇ ನಾನು ಬಸವರಾಜ್ ಅವ್ರಿಗೆ ತೋರಿಸಿದೆ. ನಮಗೆ ಈಗ ಬರ್ತಿರೋ ಆಮಿಷಗಳಿದಾರಲ್ಲ, ಅವರ ಹುಸಿಗೊಳ್ಳುಗಳಿಗೆ ಎಂತೆಂಥ ಮಟ್ಟದ ಆಮಿಷಗಳು ಬರ್ತಿದೆ ಅಂದರೆ ಅದನ್ನು ನಾವು ಉದಾರವಾದಿಗಳಾಗಿ ನಾವು ಅವ್ರನ್ನ ಎದುರಿಸೋರು ಕಲ್ತ್ಕೋಬೇಕಾಗತ್ತೆ. ಎಂತೆಂಥ ಆಮಿಷಗಳು ಬರ್ತಾ ಇದೆ ಅಂದರೆ ಎಲ್ಲವನ್ನು ಮರೆತು ಬಿಡೋಣ, ಮತ್ತೆ ಬನ್ನಿ ವಿಶಾಲ ಹಿಂದೂ ಸಮಾಜವನ್ನು ಕಟ್ಟೋಣ ಅಂತ ಹೇಳ್ತಿದ್ದಾರೆ. ನಾನು ಅದಕ್ಕೆ ಹೇಳ್ತಿದ್ದೀನಿ, ನಿಮ್ಮ ವಿಶಾಲವಾದ ಹಿಂದೂ ಸಮಾಜದ ಒಳಗಡೆ ನನ್ನ ಅಂಬೇಡ್ಕರ್ಗೆ ಜಾಗ ಇಲ್ಲ, ನನ್ನ ಗಾಂಧಿಗೆ ಜಾಗ ಇಲ್ಲ, ನನ್ನ ರಾಮಕೃಷ್ಣ ಪರಮಹಂಸಕ್ಕೆ ಜಾಗ ಇಲ್ಲ, ನಮ್ಮ ವಿವೇಕಾನಂದಕ್ಕೆ ಜಾಗ ಇಲ್ಲ, ನಮ್ಮ ಬಸವಣ್ಣಗೆ ಜಾಗ ಇಲ್ಲ, ನಮ್ಮ ಸಂತ ಶಿಶುನಾಳ ಶರೀಫಿಗೆ ಜಾಗ ಇಲ್ಲ, ನಮ್ಮ ಕುವೆಂಪುಗೆ ಜಾಗ ಇಲ್ಲ, ನಮ್ಮ ಕನಕದಾಸಕ್ಕೆ ಜಾಗ ಇಲ್ಲ, ನಮ್ಮ ನಾರಾಯಣ ಗುರುಗೆ ಜಾಗ ಇಲ್ಲ. ಇಂಥವರಿಗೆ ಜಾಗ ಕೊಡದೆ ಹೆಡಗೇವಾರ್, ಗೋಳ್ವಾಲ್ಕರ್, ಸಾವರ್ಕರ್ ಮತ್ತು ಗೋಡ್ಸೆಗೆ ಜಾಗ ಇಟ್ಕೊಂಡಿರ್ತಕ್ಕಂಥದ್ದು ನಿಮ್ಮದು ವಿಶಾಲ ಹಿಂದೂ ಸಮಾಜ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದು ಈ ಹೊತ್ತಿನ ಮಾತು. ಬಸು ಪಬ್ಲಿಷರು, ಅದ್ರ ಹಿಂದ್ಗಡೆ ಅವರಿಗೊಂದು ಚಿಂತನೆ ಇದೆ. ನಾಳೆ ಹಾಟ್ ಕೇಕ್ ಹಂಗೆ ಸೇಲ್ ಆಗುತ್ತೆ ಅಂತ ಹೇಳೋ ಕಾರಣಕ್ಕೆ ಯಾವುದ್ಯಾವುದೋ ಪುಸ್ತಕ ನೀವು ತಗೊಂಡೋಗಿ ಕೊಟ್ರು ಬಸು ಸುಳಿಬಾವಿ ಪ್ರಿಂಟ್ ಮಾಡೋದೇ ಇಲ್ಲ. ಬಸು ನಮಗೆಲ್ಲ ಯಾಕಿಷ್ಟ ಅಂತಂದರೆ ಅತ್ಯಂತ ಭಾವತೀವ್ರತೆಯ ಕವಿಯತ್ರಿ ವಿಭಾ. ವಿಭಾನ ಕುಟುಂಬಸ್ಥರವರು ಅನ್ನೋ ಕಾರಣಕ್ಕಾಗಿ ನನಗೆ ಅವ್ರ ಮೇಲೆ ಇನ್ನಿಲ್ಲದ ಪ್ರೀತಿ. ಆಕೆಯನ್ನು ನಾವು ಕಳ್ಕೊಂಡ ನೋವಿದೆಯಲ್ಲ, ಇಲ್ಲಾಂದರೆ ಈ ನಾಡಿನ ಅತ್ಯುತ್ತಮ ಕವಿಯತ್ರಿಯರ ಸಾಲಿಗೆ ನಮ್ಮ ವಿಭಾ ತೆರಕಲ್ಪಡಿ ಹೋಗ್ತಾ ಇದ್ಲು ಅನ್ನುವಂಥದ್ದು ನಮಗೆಲ್ಲ ಈ ಹೊತ್ತೆಲ್ಲ ನೆನಪು ಮಾಡ್ಕೋತೀನಿ. ಅವರು ಪ್ರಿಂಟ್ ಮಾಡಿರೋ ಈ ಪುಸ್ತಕವನ್ನು ನೀವು ಜವಾಬ್ದಾರಿ ತಗೋಬೇಕು. ನಾನು ಮಹೇಂದ್ರನ ಹುಟ್ಟೂರಿನಲ್ಲಿ ಒಂದು ಕಾರ್ಯಕ್ರಮ ಮಾಡ್ತೀನಿ. ಸಂತೋಷ್ ಲಾಡ್ ಅವ್ರು ನೀವು ಇವತ್ತು ಮಾತಾಡಿದ ಕಾರಣಕ್ಕಾಗಿ ನೀವು ನಮ್ಮೂರಿಗೆ ಬರಬೇಕು ಅಂತ ಹಕ್ಕೊತ್ತಾಯ. ಎಷ್ಟು ಬೇಕಾದ್ರೆ ಬಿಸಿ ಇರ್ರಿ ನೀವು, ನನ್ನೊಂದು ಹಕ್ಕೊತ್ತಾಯ ಇದೆ, ನೀವು ನವೀನ್ ಕರೆಸ್ಬೇಕು. ಒಂದು ಅದ್ಭುತವಾದಂಥ ಅವನ ಹುಟ್ಟೂರಿನಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಮಾಡ್ತೀವಿ. ಅವ್ರು ಯಾರ್ಯಾರ್ದು ಪುಸ್ತಕ ತಗೊಂಡು ಅವನು ಯಾರೋ ಏನೋ ನೆಹರು ಬದುಕಿನ ಪರದೆ ಸರಿ ಇತ್ತು, ಮತ್ತೊಬ್ಬರದ್ದು ಪರದೆ, ಇವ್ರ ಕೆಲಸನೇ ಪರದೆ ಸರ್ ಸರ್ ಅಂತ ಪುಸ್ತಕ ಬರ್ಕೊಂಡು ಊರೂರೆಲ್ಲ ಪುಸ್ತಕ ಬಿಡುಗಡೆ ಮಾಡ್ಕೊಂಡು ತಿರುಗ್ತಿರೋ ಹೊತ್ತಿನಲ್ಲಿ ಇಲ್ಲಿರ್ತಕ್ಕಂಥ ಜನ ನಿಮ್ಮೂರಿನಲ್ಲಿ ಪುಟ್ಟ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿ ಆ ಕಾರ್ಯಕ್ರಮಕ್ಕೆ ನಯನ ಅಂತಹ ಶಾಸಕಿಯರನ್ನು ಜೋಡಿಸ್ಕೊಳ್ತಾ, ಬೇರೆ ಚಿಂತಕರನ್ನು ಜೋಡಿಸ್ಕೊಳ್ತಾ ಈ ಪುಸ್ತಕ ಜನಸಮುದಾಯದ ನಡುವೆ ಚರ್ಚೆ ಆಗುವ ರೀತಿಯಲ್ಲಿ ಮಾಡಿ ಭವಿಷ್ಯದ ದಿನದಲ್ಲಿ ನಾನು ಹಲವಾರು ಯುವಕರನ್ನು ವಾಪಸ್ ತರಬೇಕು. ವಾಪಸ್ ಇತ್ತೀಚೆಗೆ ಬಂದವರಿಗೆ ಕಾಂಪ್ಲಿಮೆಂಟ್ ಕೊಡಬೇಕಲ್ಲ. ನನಗಾಗಿ ವಿಜಯಾನಂದನಿಗೆ ಒಂದು ಪುಸ್ತಕವನ್ನು, ಎಲ್ಲಿದೆಯಪ್ಪ ವಿಜಯಾನಂದ, ಭಾರಿ ಕಿಲಾಡಿ ಅವನು, ನನ್ನ ಆಫೀಸ್ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದ ನುಗ್ಗಿ. ಅಯ್ಯೋ ಅವನು ಉಗ್ರವಾದ ನೋಡಿಬಿಟ್ರೆ ಈ ಹನುಮಂತ ಲಂಕೆಗೆ ಹೋಗಿದ್ದೆಲ್ಲ ಲೆಕ್ಕಕ್ಕೆ ಇಲ್ಲ ಆ ರೀತಿ. ದಯವಿಟ್ಟು ವಿಜಯಾನಂದ ವೇದಿಕೆಗೆ ಬಾರಪ್ಪ, ನಮ್ಮ ಪ್ರಕಾಶ್ ರೈ ಅವರ ಕೈಲಿ ನೀನು ಈ ಪುಸ್ತಕವನ್ನು ಪಡಿಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
ಗ್ಲಾಸ್ ಹೊಡೆದದಕ್ಕೆ.
ಹಾಂ, ಮತ್ತು ನನ್ನ ಕಚೇರಿಯ ಗ್ಲಾಸ್ಗಳನ್ನೆಲ್ಲ ಒಡೆದಿದ್ದಕ್ಕಾಗಿ ಅವನಿಗೆ ಉಡುಗೊರೆ.
ನಮ್ಮ ಹಳೆ ಸ್ಕೂಲ್ ಶಿಷ್ಯ.
ಹಾಂ, ಅದೇ ರೀತಿಯಾಗಿ ಆ ಹಾಡುಗಳ ಕಾಪಿರೈಟ್ ವಾಪಸ್ ತಗೊಳ್ಳಿ ಅಂತಂದರು. ಇವತ್ತಿಂದ ಹಾಡು ಬ್ಯಾನ್ ಮಾಡ್ತಾ ಹೋವೆ, ನವೀನ್ ಕರ್ವಾನೆ ಬರೆದಿದ್ದೆ ಹಾಡು ಅಂತ ಅವಕ್ಕೆ ಗೊತ್ತಾದರೆ ಅವಿನ ಹಾಡೋಕ್ಕೆ ಹೋಗೋದಿಲ್ಲ. ಆ ನವೀನ್ ಕರ್ವಾನೆ ಅವರಿಗೆ ಸಹಿತ ಒಂದು ಪುಸ್ತಕವನ್ನು ನಮ್ಮ ಸಚಿವರಾದಂಥ ಸಂತೋಷ್ ಲಾಡ್ ಅವರು ನೀಡಬೇಕು ಅಂತ ನಾನು ಕೇಳಿ. ನಮ್ಮ ರೈತ ಸಂಘದ ಶೃಂಗೇರಿ ಕ್ಷೇತ್ರದ ಕಾರ್ಯಾಧ್ಯಕ್ಷರ ಕೆಲಸ ಮಾಡ್ತಿದ್ದಾರೆ. ಈ ರೀತಿಯಾಗಿ ನಯನ ಅವರು ಹೇಳಿರ್ತಕ್ಕಂಥ ವಿಚಾರವನ್ನು ಒಪ್ತೇನೆ. ಬರೀ ಬಡ ಹಿಂದುಳಿದ ದಲಿತ ಹುಡುಗರನ್ನು ಮಾತ್ರ ಅಲ್ಲ, ಇಡೀ ಸಮಾಜವನ್ನು ಆ ವಿಷವರ್ತುಲದಿಂದ ವಾಪಸ್ ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಟೈಮ್ is running ಅಂತ ಹೇಳಿ ಕೊಟ್ಬಿಟ್ಟಿದ್ದಾರೆ. ಟೈಮ್ ರನ್ನಿಂಗ್ ಅಲ್ಲ, ಟೈಮ್ ಮುಗಿದಿದೆ ಅಂತಲೇ ನನಗೆ ಗೊತ್ತಾಗು. Thank you. Let us begin new era. Thank you.